ಇಲ್ಲಿ ಬರುವಂಥ ದೈವ ಎಲ್ಲಿ ಬೇರೆ ಎಲ್ಲಿರುವುದಲ್ಲ. ಯಾರೆಲ್ಲ ಕುಟುಂಬ ಅಂತ ಹೇಳ್ತೇವೋ ಅವರ ಹೃದಯದಲ್ಲಿರುವಂಥ ಶಕ್ತಿ ಇವನ ಮೇಲೆ ಅವರು ಕಳಿಸುವಂಥದ್ದು ಪ್ರಾರ್ಥನೆ ಮುಖೇನ.
ಹ್ಮ್. ಯಾವ ಥರ ಮೋಸ ಮಾಡ್ತಾರೆ ಸರ್?
ತುಂಬ ನಡೀತದೆ. ಈಗ ಹೇಳುವಂಥದ್ದು ದೇವರ ಹೆಸರಲ್ಲಿ ಮಾಡುವಂಥ ತಪ್ಪುಗಳು, ದೈವಗಳ ಹೆಸರಲ್ಲಿ ಆಗುವಂಥ ತಪ್ಪುಗಳು, ಮುಗ್ಧರ ಭಾವನೆಗಳ ಮೇಲೆ ಆಗುವಂಥ ಚೆಲ್ಲಾಟಗಳು.
ಹ್ಮ್. ಹ್ಮ್. ಹ್ಮ್.
ತುಳುನಾಡಿನಲ್ಲಿ ಹೊರತಾಗಿ ಇಲ್ಲಿಂದ ಬೇರೆ ಕಡೆ ಹೋಯಿತು, ಮಾಡಿದರು.
ಹ್ಮ್. ಹ್ಮ್.
ಯಾವ ರೀತಿ ಮಾಡಿದರು, ಏನಾಯಿತು, ಬಿಸ್ನೆಸ್ಸಿಗೆ ಆಗಿ ಮಾಡುವಂಥ ಪರಿಸ್ಥಿತಿ ಆಯಿತು. ಆಶ್ಚರ್ಯ ಅಂತೇಳಿದರೆ ಅವು ಇಟ್ಟ ತಕ್ಷಣ ಹೋಯಿತು ಅಂತೇಳಿ, ಸಂಕಲ್ಪ ಮಾಡಿದ ತಕ್ಷಣ ಹೋಯಿತು ಅಂತೇಳಿ, ಇದೊಂದು ಆಶ್ಚರ್ಯ ಅಂತೇಳಿ.
ಹ್ಮ್. ಹ್ಮ್.
ಮನೆಯಲ್ಲಿ ಮಕ್ಕಳಿಗೆ ಜ್ವರ ಬಂತು, ಜೋಕ್ಳಿಗೆ ಜ್ವರ ಗುಣ ಹೊಡ ಅಜ್ಜರೆ, ಇರೆಗೆ ಬಂಗುಡೆದ ಕಜಿಪು ದೀಪೆ, ನೀವೊಂದು ಕೇಳಿದರೆ ಅವ್ನು ನೆನಪಿರ್ತದ ಅಂತೇಳಿ.
ಹ್ಮ್.
ಇರಲೇಬೇಕು, ಇಲ್ಲ ಅಂತ ಹೇಳಿದರೆ ಸುಳ್ಳು. ಕೆಲವರು ಇಲ್ಲ ಅಂತ ಹೇಳ್ತಾರೆ,
ಹ್ಮ್. ಹ್ಮ್.
ಪ್ರಜ್ಞೆ ಇರುವುದಿಲ್ಲ ಅಂತ ಹೇಳ್ತಾರೆ. ಇಲ್ಲದಿರುವಂಥ ಸಿಚುವೇಶನ್ ಬರ್ತದೆ, ಬರೋದಿಲ್ಲ ಅಂತ ಇಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಕುಟುಂಬದ ಮನೆ, ಆದ್ದರಿಂದ ಕುಟುಂಬದ ಮನೆಯಲ್ಲಿ ಮಾತ್ರ ದೈವಾರಾಧನೆ, ಮನೆ ಮನೆಯಲ್ಲಿ ದೈವಾರಾಧನೆ ಮಾಡೋ ದೈವಾರಾಧನೆ ಅಲ್ಲ.
ಹ್ಮ್.
ಒಂದು ಇಡೀ ಒಂದು ಆರಾಧನಾ ಪರಂಪರೆಗೆ ನಾಳೆ ತೊಡಕಾಗ್ಬೋದು. ಇನ್ನೊಂದು, ದೈವಗಳು ಯಾವತ್ತು ಕಾಯುವ ದೈವಗಳು, ನೋಯಿಸುವ ದೈವಗಳಲ್ಲ. ದೈವಗಳು ಕಾಪುನ ದೈವಗಳು, ನೋಪುನ ದೈವಗಳ. ಒಬ್ಬ ದೈವ ನರ್ತಕ ನಿರಕ್ಷರ ಕುಕ್ಷಿಯಾದರೂ ಮಸ್ತಕ ಜ್ಞಾನವುಳ್ಳ, ನಿಮಗೊಂದು ಪೆನ್ಷನ್ ಸಿಕ್ಕಿದ, ನಿಮಗೆ ಸರ್ಕಾರದ ಏನಾದರೂ ಸಿಕ್ಕಿದ, ಮಾಶಾಸನ ಬರ್ತದ, ಒಬ್ಬನೇ ಒಬ್ಬ ವ್ಯಕ್ತಿ ಕೇಳೋದಿಲ್ಲ ಅಂತೇಳಿ.
ಹ್ಮ್. ಹ್ಮ್. ಹ್ಮ್.
ಯಾರಾದರೂ ಒಬ್ಬರು ನಾನು ಇಂಥವನಿಗೆ ಇಂಥ ಮಾಶಾಸನ ಮಾಡಿಕೊಟ್ಟಿದ್ದೇನೆ ಹೇಳಿ ನೋಡ.
ಹ್ಮ್.
ಹಾಂ, ಅದ್ರ ನಂತರ ಸರ್ಕಾರ ಅದು ಕೊಡ್ತು, ಎಲ್ಲ ಪೊಳ್ಳು.